ತಡಿಯಪ್ಪ, ಅದಕ್ಕಿಂತ ಮುಂಚೆ ದ್ವಾರಕೀಶ್ ಅವರು ಕರ್ನಾಟಕ ಕಂಡಂಥ ಒಬ್ಬ ಶ್ರೇಷ್ಠ ನಟ, ಹಾಸ್ಯ ನಟ, ನಿರ್ಮಾಪಕ, ನಿರ್ದೇಶಕ, ಇಡೀ ಸಿನಿಮಾ ರಂಗದಲ್ಲಿ ಒಂದು ಹೊಸತನವನ್ನು ತಂದಂಥ ಒಬ್ಬ ಕಲೆಗೆ ಭಾಳ ದೊಡ್ಡ ಕೊಡುಗೆ ಕೊಟ್ಟಂಥ ನಟ ದ್ವಾರಕೀಶ್ ಅವರು. ಲಕ್ಷಾಂತರ ಜನರನ್ನು ರಂಜಿಸಿದ್ದಾರೆ ಮತ್ತು ಅವರು ತಮ್ಮ ಬದುಕಿನಲ್ಲಿ ಏನೇ ಕಷ್ಟ ನೋವಿದ್ದರೂ ಕೂಡ ಜನರನ್ನು ನಗಿಸೋದ್ರಲ್ಲಿ, ಸಂತೋಷಪಡಿಸೋದ್ರಲ್ಲಿ ನಿರಂತರವಾಗಿ ಮಾಡಿದ್ದಾರೆ. ಅವ್ರದ್ದೊಂದು ಹೋರಾಟದ ಜೀವನ ಮತ್ತು ಭಾಳಷ್ಟು ಯಶಸ್ಸನ್ನು ಕಂಡಿದ್ದಾರೆ, ಅಪಯಶಸ್ಸನ್ನು ಕಂಡಿದ್ದಾರೆ. ಆದರೆ ಎಂದೂ ಕೂಡ ಸಿನಿಮಾ ಬಿಡಲಿಲ್ಲ ಮತ್ತು ವಿಶೇಷವಾಗಿ ಕನ್ನಡಿಗರ ವಿಷಯ ಬಂದಾಗ ಭಾಳ ಗಟ್ಟಿಯಾಗಿ ನಿಂತವರು. ಅಂಥ ದ್ವಾರಕೀಶ್ ಅವರು ನಮ್ಮನ್ನು ಬಿಟ್ಟು ಅಗಲಿರುವಂಥದ್ದು ಕನ್ನಡದ ಚಿತ್ರರಂಗಕ್ಕೆ ಭಾಳ ದೊಡ್ಡ ಹಿನ್ನಡೆಯಾಗಿದೆ. ಅದರ ಜೊತೆ ಕನ್ನಡಿಗರಿಗೆಲ್ಲರಿಗೂ ಕೂಡ ಭಾಳ ದುಃಖ ಬಂದಿದೆ. ವೈಯಕ್ತಿಕವಾಗಿ ಕೂಡ ನನಗೆ ಭಾಳ ನಷ್ಟ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ದುಃಖವನ್ನು ಭರಿಸುವಂಥ ಶಕ್ತಿ ಸಿಗಲಿ ಅಂತ ಹೇಳ್ತೀನಿ.